ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ ಇಪ್ಪತ್ತಾರು. ಸಂವಿಧಾನ ದಿನಾಚರಣೆಯ ಪ್ರಯುಕ್ತ ಕರ್ನಾಟಕ ರಾಜ್ಯ ಭೀಮ್ ಸೇನೆ ಸಂಘದ ಹೆಸರು ಬಿಡುಗಡೆ ಕಾರ್ಯಕ್ರಮ ಪುರಭವನದ ಆವರಣದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಯ ಬಳಿ ನಡೆಯಿತು. ಈ ಸಂದರ್ಭದಲ್ಲಿ ರಾಜ್ಯ ಉಸ್ತುವಾರಿ ಅಧ್ಯಕ್ಷರಾದ ದೇವದತ್ತ, ರಾಜ್ಯ ಗೌರವಾಧ್ಯಕ್ಷರಾದ ಶಿವಕುಮಾರ್, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಮೋಹನ್ ಕುಮಾರ್, ರಾಜ್ಯಾಧ್ಯಕ್ಷರಾದ ಸರ್ವೇಶ್, ರಾಜ್ಯ ಉಪಾಧ್ಯಕ್ಷರಾದ ಬಸವಣ್ಣ ಪ್ರಮೋದ್ ಶ್ರೀಕಂಠು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಮಾದೇಶ, ಧರ್ಮರಾಜು, ಭೀಮನಹಳ್ಳಿ ಸೋಮೇಶ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಅಶೋಕ ಮಲ್ಲೇಶ, ಖಜಾಂಚಿ ವೈರಮುಡಿ ಸೇರಿದಂತೆ ನಿರ್ದೇಶಕರು, ಸದಸ್ಯರು ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತಿನ ವಿಶೇಷವಾದ ದಿನ ಸಂವಿಧಾನದ ಒಂದು ರಚನೆಯನ್ನ ಸ್ವೀಕರಣೆ ಮಾಡಿದಂತ ನಮ್ಮ ಇಂಡಿಯಾ ದೇಶಕ್ಕೆ ಬಹಳ ಶ್ರೇಷ್ಠವಾದಂಥ ದಿನ. ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ ನವೆಂಬರ್ ಇಪ್ಪತ್ತ ಮೂರನೇ ತಾರೀಕು ಈ ಸಂವಿಧಾನ ರಚನೆಯನ್ನ ಸ್ವೀಕರಣೆ ಮಾಡಿದಂಥ ದಿನಾಚರಣೆಯಾಗಿ ಇಡೀ ರಾಷ್ಟ್ರಾದ್ಯಂತ ನಾವು ಆಚರಣೆ ಮಾಡ್ತಕ್ಕಂಥದ್ದು. ಈ ಇವತ್ತಿನ ದಿವಸದ ಇವತ್ತಿನ ದಿನದಂದು ಕರ್ನಾಟಕ ರಾಜ್ಯ ಭೀಮಸೇನೆ ಅಂತಕ್ಕಂಥ ಒಂದು ಹೊಸ ಸಂಘಟನೆಯನ್ನು ಕೂಡ ನಮ್ಮ ಬಂಧುಗಳು, ಆತ್ಮೀಯರು ಇವತ್ತಿನ ದಿವಸ ಉದ್ಘಾಟನೆ ಮಾಡಿದ್ದಾರೆ. ಅವರೆಲ್ಲರಿಗೂ ನಾವು ಶುಭವನ್ನ ಕೋರ್ತಾ ಇದೀವಿ. ಈ ಒಂದು ಶುಭ ದಿನದಂದು ಅವರಿಗೆ ಮತ್ತೊಂದು ವಿಶೇಷವಾದ ಶುಭವನ್ನು ಕೋರ್ತಾ ಇದೀವಿ. ನಮ್ಮ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಇವತ್ತಿನ ದಿವಸ ನೋಡ್ತಾ ಇರ್ಬೋದು, ಇಪ್ಪತ್ತೊಂದನೇ ಶತಮಾನ ಆದ್ರೂ ಕೂಡ ಇವತ್ತು ಶೋಷಣೆ ಅಂತಕ್ಕಂಥದ್ದು ಇವತ್ತು ಅಗಾಧವಾಗಿ ನಡೀತಾ ಇದೆ, ಹೇರಳವಾಗಿ ನಡೀತಾ ಇದೆ, ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ನಡೀತಾ ಇದೆ. ಇದನ್ನ ನಾವು ಖಂಡಿಸ್ತಾ ಇದೀವಿ. ಇದನ್ನ ನಾವು ಶೋಷಣೆನ ನೀವು ಇದನ್ನ ಮಾಡಬೇಕು, ಬಗೆಹರಿಸಬೇಕು, ಶೋಷಣೆ ತೊಲಗಿಸ್ಬೇಕು ಅಂತಕ್ಕಂಥ ಒಂದು ಬಹಳ ಮುಖ್ಯವಾದ ಪ್ರಮುಖವಾದ ದೃಷ್ಟಿಕೋನ ಇಟ್ಕೊಂಡು ನಾವು ಈ ಸಂಘಟನೆಯನ್ನ ನಾವು ಇವತ್ತಿನ ದಿವಸ ನಮ್ಮ ಬಂಧುಗಳು, ಬಹಳ ಆತ್ಮೀಯರಾದಂಥ ಬಂಧುಗಳೆಲ್ಲ ಇದ್ದಾರೆ, ಇಲ್ಲಿ ನಾಯಕರು ಮುಖಂಡರೆಲ್ಲ ಇದ್ದಾರೆ. ಅವರೆಲ್ಲ ಈ ಒಂದು ಸಂಘಟನೆ ಹಾಕಿದ್ದಾರೆ. ಹಲವಾರು ಲಕ್ಷಾಂತರ ಸಂಘಟನೆಗಳಿದೆ. ಆ ಸಂಘಟನೆಗಳನ್ನು ಪ್ರಯತ್ನ ಮಾಡ್ತಿದ್ವಿ ಮಾಡ್ತಿದ್ದಾರೆ. ಆದ್ರೆ ನಾವು ಕೂಡ ಪ್ರಯತ್ನವನ್ನು ಮಾಡ್ತಾ ಇದೀವಿ. ಈ ಒಂದು ಶೋಷಣೆಗೆ ಕೊನೆಯ ಅಂತ್ಯವನ್ನ ಕಾಣಲೇಬೇಕು. ಯಾಕಂದ್ರೆ ಈ ಶೋಷಣೆ ಅಂತಕ್ಕಂಥದ್ದು ಇಡೀ ದೇಶದ ಸಮುದಾಯದ ಪ್ರಜೆಗಳ ಒಂದು ಅಸ್ತಿತ್ವವನ್ನೇ, ಒಂದು ನಾಗರಿಕತೆಯನ್ನೇ, ಒಂದು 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 ಬುನಾದಿಯನ್ನೇ, ಅಸ್ತಿತ್ವವನ್ನು ನಿರ್ನಾಮ ಮಾಡ್ತಕ್ಕಂಥ ಒಂದು ಆ ದಿಕ್ಕು ಕಡೆ ಹೋಗ್ತಾ ಇದೆ. ಇದನ್ನ ಸ್ಥಗಿತಗೊಳಿಸೋಕ್ಕೋಸ್ಕರ ನಾ ದ್ರಾವಿಡ ನಾಗರಿಕತೆ ಏನಿದೆ, ದ್ರಾವಿಡರ ಪರಂಪರೆ ಏನಿದೆ, ದ್ರಾವಿಡ ಸಂಸ್ಕೃತಿ ಏನಿದೆ ಅಂತಕ್ಕಂಥದ್ದು ಇಡೀ ಪ್ರಪಂಚಕ್ಕೆ ಶ್ರೇಷ್ಠವಾದಂತಕ್ಕಂಥದ್ದು, ಇಡೀ ಪ್ರಪಂಚಕ್ಕೆ ಬುನಾದಿ, ಇಡೀ ಪ್ರಪಂಚಕ್ಕೆ ಮೂಲ, ಇಡೀ ಪ್ರಪಂಚಕ್ಕೆ ಒಂದು ಸೃಷ್ಟಿಗೆ ಮೂಲ ಆಗಿರ್ತಕ್ಕಂಥದ್ದು. ಆದ್ರಿಂದ ಇದನ್ನ ಕಾಪಾಡ್ತಕ್ಕಂಥದ್ದು, ಈ ಸೃಷ್ಟಿಯ ಒಂದು ಮೂಲ ಪರಂಪರೆ, ಸಂಸ್ಕೃತಿ, ನಾಗರಿಕತೆ ಮತ್ತು ದೇಶವನ್ನ ಕಾಪಾಡ್ತಕ್ಕಂಥದ್ದು ನಮ್ಮ ಮೂಲ ಧರ್ಮ ಧರ್ಮ ಕರ್ತವ್ಯ ಆಗಿದೆ. ಇದನ್ನ ಇದು ಈ ದೇಶಕ್ಕೆ ನಮ್ಮ ಸ್ವತಃ ದ್ರಾವಿಡರಾದಂಥ ಪೆರಿಯಾರ್ ಅವರು ಕೂಡ ಈ ಒಂದು ಶೋಷಣೆ ವಿರುದ್ಧ ಹೋರಾಟ ಮಾಡಿದ್ದಾರೆ. ಅಂಬೇಡ್ಕರ್ ಅವರು ಕೂಡ ಸಂವಿಧಾನನ ರಚನೆ ಮಾಡಿ ಈ ನಮ್ಮ ದೇಶದ ಜನಗೆ, ಈ ಪ್ರಪಂಚಕ್ಕೆ ಅತ್ಯಂತ ಶ್ರೇಷ್ಠವಾದಂಥ ಪ್ರಜಾಪ್ರಭುತ್ವಕ್ಕೆ ಒಂದು ಅತ್ಯಂತ ದೊಡ್ಡ ಅತ್ಯಂತ ಆ ಅಗಾಧವಾದಂತ ಪ್ರಭಾ ಪ್ರಭುತ್ವದ ಒಂದು ಇದನ್ನ ನಿರ್- ನಿರ್ಮಾಣ ಮಾಡಿದ್ದಾರೆ. ಒಂದು ಅ- ಅಧ್ಯಯನ ನಿರ್ಮಾಣ ಮಾಡತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಸಂವಿಧಾನವನ್ನು ಕೂಡ ಉಳಿಸಬೇಕಾಗಿದೆ. ನಮ್ಮ ನಾಗರಿಕತೆ, ನಮ್ಮ ಸಂವಿಧಾನ, ನಮ್ಮ ದೇಶ ಎಲ್ಲವೂ ಕೂಡ ಇವತ್ತಿನ ದಿವಸ ಅಪಾಯದಲ್ಲಿರೋದ್ರಿಂದ ನಾವು ಹೆಚ್ಚಿನ ಸಂಘಟನೆಯಲ್ಲಿ ಇದೇ ರೀತಿ ಸಂಘಟನೆ ಮುಖಾಂತರ ನಾವು ಆ, ಹೋರಾಟ ಮಾಡಿ ನಮ್ಮ ದೇಶದ ಅಸ್ತಿತ್ವವನ್ನು ಉಳಿಸಬೇಕಾಗಿ ನಾವೆಲ್ಲರೂ ಇವತ್ತಿನ ದಿವಸ ಈ ಪಣವನ್ನು ತೊಟ್ಟಿದ್ದೇವೆ. ಮುಂದೆ ಅದನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನು ನಾನು ಆ, ಇದನ್ನ ಮಾಡ್ತಾ ಇದ್ದೀನಿ, ಸ್ಪಷ್ಟ ಮಾಡ್ತೀನಿ. ಕನಕರಾಜ್ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.